ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಈ ಒಂದು ನಮ್ಮ ಪಕ್ಷದ ಕಚೇರಿಯಲ್ಲಿ ಸಲ್ಲಿಸುವ ಮೂಲಕ ನಾವೊಂದು ಈ ಶಾಸಕರಾದ ಎಚ್ ಎಂ ರಮೇಶ್ ಗೌಡರು ಮತ್ತು ಶಾಸಕರಾದಂತಹ ಸನ್ಮಾನ್ಯ ಜವರೇಗೌಡರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಲ್ಲ ಎಲ್ಲರ ಕೈಲಿ ಕೊಡಿ ಸರ್. ಒಟ್ಟಿಗೆ. ಗೋಪಾಲಣ್ಣ, ತಗೊಳ್ಳೋಣ ಹೂವನ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ವಕ್ತಾರರಾದ ದೇವರಾಜ್ ಅವರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ ಮತ್ತು ಬೆಂಗಳೂರು ನಗರದ ಎಲ್ಲ ಅನೇಕ ಮುಖಂಡರುಗಳು ಕೂಡ ಇವತ್ತು ಮೊಟ್ಟ ಮೊದಲ ನಮಸ್ಕಾರವನ್ನು ತಿಳಿಸ್ತಾ, ರಾಜ್ಯ ಕಾಂಗ್ರೆಸ್ ಪಕ್ಷವು ಚುನಾವಣಾ ಆಯೋಗವನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ನಮ್ಮ ಮುಂದೆ ಗಮನವನ್ನು ಸಲ್ಲಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ನಗರದ ಅಧ್ಯಕ್ಷರು, ಮಾಜಿ ಶಾಸಕರಾದ ಸನ್ಮಾನ್ಯ ಎಚ್ ಎಂ ರಮೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಗೆ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ರಾಜ್ಯ ವಕ್ತಾರರಾದ ಸನ್ಮಾನ್ಯ.
ಇದೆ. ಮತ್ತೆ ಅದೊಂದು ಇನ್ನೂ ಬಹಳ ಇದೆ, ಎಲ್ಲಾನು ಅದು ಬರ್ದಿದ್ದೀನಿ, ಹೇಳೋದು ಬೇಡ, ಪೂರ್ತಿ ನಿಮ್ಗೆ ಕಳ್ಸಿಕೊಡ್ತೀನಿ. ಆಮೇಲೆ ಪ್ಲಾಟ್ ನಂಬರ್ ನೂರ ಇಪ್ಪತ್ತೊಂದು, ಡೋರ್ ನಂಬರ್ ಅರವತ್ತೈದು, ಅರವತ್ತೈದು ಬಾರ್ ನಾಲ್ಕು, ಅರವತ್ತೊಂದರಲ್ಲಿ ಅರವತ್ತೊಂದು ಓಟಿದೆ. ಪ್ಲಾಟ್ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಡೋರ್ ನಂಬರ್ ಎಂಟು ಮೂವತ್ತು ಓಟಿದೆ. ಎಂಟು ಬಾರ್ ಒಂದು ಡೋರ್ ನಂಬರ್ ಮೂವತ್ತು ಓಟಿದೆ. ಹದಿನೇಳು ಬಾರ್ ಹನ್ನೆರಡು ಇಪ್ಪತ್ತೆಂಟು ಓಟಿದೆ. ಇನ್ನ ಇಲ್ಲಿ ನೋಡಿ, ಪ್ಲಾಟ್ ನಂಬರ್ ಒಂದು, ಡೋರ್ ನಂಬರ್ ಹದಿನಾಲ್ಕು ಇಪ್ಪತ್ನಾಲ್ಕು ಓಟು, ಡೋರ್ ನಂಬರ್ ಹದಿನೇಳು ಮೂವತ್ತೊಂದು ಓಟು. ಪ್ಲಾಟ್ ನಂಬರ್ ಟೂ ಅಲ್ಲಿ ಡೋರ್ ನಂಬರ್ ಎಂಟು ಇಪ್ಪತ್ತೊಂಬತ್ತು ಓಟು. ಆಮೇಲೆ ಒಂಬ ಡೋರ್ ನಂಬರ್ ಒಂಬತ್ತು ಬಾರ್ ಒಂದು ನಲವತ್ತೆಂಟು ಓಟು. ಆಮೇಲೆ ಇಲ್ಲಿ ಯಾವುದೋ ಒಂದು ಓಟು. ಆಮೇಲೆ ಇಲ್ಲಿ ಪ್ಲಾಟ್ ನಂಬರ್ ಎಂಬತ್ತೇಳು, ಆ, ಆ, ಮತ್ತೆ ಅದರಲ್ಲಿ ಡೋರ್ ನಂಬರ್ ನೂರ ಎಪ್ಪತ್ತೊಂದು ಐವತ್ತೊಂಬತ್ತು ಓಟು, ನೂರ ಎಂಬತ್ತೇಳರಲ್ಲಿ ನಲವತ್ತೈದು ಓಟು, ಅದು ನೂರ ತೊಂಬತ್ನಾಲ್ಕು ಡೋರ್ ನಂಬರ್ ಮೂವತ್ತೊಂಬತ್ತು ಓಟು, ಇನ್ನೂರ ಎರಡು ಡೋರ್ ನಂಬರ್ ನಲವತ್ತು ಓಟು. ಸುಮಾರು ಐವತ್ತೆರಡು ಗಂಟೆಗಳ ಕಾಲ ಅಲ್ಲಿ ಕಲಾಪ ನಡೆದೇ ವ್ಯರ್ಥ ಮಾಡಿದ್ರು ವಿರೋಧ ಪಕ್ಷದವರು ಅಂತೇಳಿ. ಆ ವ್ಯರ್ಥ ಮಾಡೋ ಬದಲು ಚುನಾವಣೆ ಆಯೋಗದಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಇದ್ರೆ ತಾವು ಮಾತಾಡ್ಬೋದಲ್ವಾ? ಅಲ್ಲಿ ಮಾತಾಡ್ಲಿಕ್ಕೆ ನಿಮ್ಗೆ ಸಾಕಷ್ಟು ಬೇರೆ ಬೇರೆ ಚರ್ಚೆಗಳು ಮಾಡ್ತೀರಿ, ಇದಕ್ಕೆ ನಿಮ್ಗೆ ಸಮಯ ಸಿಗ್ಲಿಲ್ವಾ? ನಿಮಗೆ ಇಷ್ಟೇ ಬೇಕಾಗಿರ್ತಕ್ಕಂಥದ್ದು. ಈಗ ಬಿಹಾರ್ ಚುನಾವಣೆ ಬರ್ತಾ ಇದೆ, ತಾವೇ ಡಬಲ್ ಸ್ಟ್ಯಾಂಡರ್ಡ್. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ತಾವೇನು ಹೇಳಿದ್ದೀರಿ? ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು ಈ ಹಿಂದೆನೆ ನಾವು ಏನು ಮತದಾರರ ಚೀಟಿ ಇದೆ ಅದಕ್ಕೆ ಆಧಾರ್ ಲಿಂಕ್ ಮಾಡಬೇಕು ಅಂತ ನಾವು ಕೇಳಿದ್ವಿ. ಈ ಹಿಂದೆನೂ ತಾವು ಚುನಾವಣೆ ಆಯೋಗಕ್ಕೆ ನಾವು ಮನವಿಯನ್ನು ಸಹ ಕೊಟ್ಟಿದ್ದೀವಿ. ಆದ್ರೆ ಇದುವರೆಗೂ ಸಹ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾಗ್ಲಿ ರಾಜ್ಯದ ನಾಯಕರಾಗ್ಲಿ ಅದ್ರ ಬಗ್ಗೆ ಯಾರೊಬ್ರು ಚಕಾರ ಎತ್ತಲಿಲ್ಲ.
ಅಲ್ಲಿ ನೀವು ಡಬಲ್ ಸ್ಟ್ಯಾಂಡರ್ಡ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತೀರಿ, ಆಧಾರ್ ಲಿಂಕ್ ಜೋಡಣೆ ಮಾಡೋದು ಬೇಡ ಅಂತ ಹೇಳ್ತೀರಿ. ಏನ್ ಸಮಸ್ಯೆ ನಿಮ್ಗೆ? ಆಧಾರ್ ಕಾರ್ಡ್ನ ವೋಟರ್ I D ಜೊತೆ ಲಿಂಕ್ ಮಾಡಿದ್ರೆ ನಿಮ್ಗೇನ್ ಸಮಸ್ಯೆ? ಯಾಕೆ ಅಂತಂದ್ರೆ ಇದುವರೆಗೂ ಸಹ ಈ ದೇಶದ ಸಂವಿಧಾನಿಕ ಸಂಸ್ಥೆಗಳನ್ನ ನೀವು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮಗಳನ್ನು ಮಾಡಿ ಇದುವರೆಗೂ ಸಹ ಎಲ್ಲ ಏನ್ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ಕೊಂಡ್ ಬಂದಿರತಕ್ಕಂಥ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ರಾಹುಲ್ ಗಾಂಧೀಜಿಯವರು ಬಂದು ಲೋಕಪಕ್ಷದ ವಿರೋಧ ಲೋಕಸಭೆ ವಿರೋಧ ಪಕ್ಷದ ನಾಯಕರವರು. ಅಷ್ಟೇ ಅಲ್ಲ, ನಮ್ಮ ರಾಜ್ಯದವರೇ ಆದಂತ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಈ ರಾಜ್ಯದಲ್ಲಿ ಬಹಳ ಹೆಚ್ಚಿನವರಿಗೆ ಮುಖ್ಯಮಂತ್ರಿ ಆಗಿದ್ದೀನಿ ಅಂತೇಳಿ, ಇನ್ನೇನು ದಾಖಲೆನೇ ನಿರ್ಮಿಸಿದ್ದೀನಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರು, ಈಗೇನವರು ನಿನ್ನೆ ಒಂದು ಸಂವಿಧಾನಿಕ ಸಂಸ್ಥೆಯಾದ ಚುನಾವಣೆ ಆಯೋಗವನ್ನ ಯಾವುದು ಆಧಾರನೇ ಇಲ್ಲದೆ ಆಧಾರರಹಿತವಾದಂತಹ ಒಂದು ಆರೋಪವನ್ನ ಮಾಡಿ ಹೋಗಿದ್ದಾರೆ. ನಾನು ಕೇಳ್ತೇನೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ, ಈ ದೇಶದಲ್ಲಿ ಅರವತ್ತು ವರ್ಷ ತಾವು ಅಧಿಕಾರದಲ್ಲೇ ಇದ್ದೀರಿ. ತಾವು ಇದ್ದಂತ ಸಂದರ್ಭದಲ್ಲಿ, ಅಧಿಕಾರ ನಡೆಸಿದಂತ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನಿಕ ಸಂಸ್ಥೆಗಳಾದಂತಹ ಚುನಾವಣೆ ಆಯೋಗ ಇರ್ಬೋದು, ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಎಲ್ಲ ಸಂಸ್ಥೆಗಳನ್ನು ಸಹ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಅಂತೇಳಿ ಆವತ್ತಿನ ಇಡೀ ದೇಶದ ಎಲ್ಲ ಹಿರಿಯ ರಾಜಕಾರಣಿಗಳಾದಿಯಾಗಿ ಇವತ್ತೇನು ನಿಮ್ಮ ಪಕ್ಷದ ಜೊತೆ ಇವತ್ತೇ ನೀವು ಹೊಂದಾಣಿಕೆ ಮಾಡ್ಕೊಂಡು ಇಂಡಿಯಾ ಅಂತ ಏನ್ ಮಾಡ್ಕೊಂಡಿದ್ದೀರಲ್ಲ, ಅವರ ಆದಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಹೀನಾಮಾನವಾಗಿ ನಿಲ್ಸಿರ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ. ಅದನ್ನ ಯಾರು ಮರೆಯೋದಕ್ಕಾಗೋದಿಲ್ಲ. ನಿಮ್ಮ ಮೇಲೆ ವಿಶೇಷ ಪ್ರೀತಿ ಯಾಕೆ? ಅದು ಐದನೇದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಸೇರಿ ಅನೇಕ ಕ್ಷೇತ್ರಗಳಲ್ಲಿ ಅತಿ ಕಡಿಮೆ ಅಂತರದಿಂದ ನಿಮ್ಮ ಶಾಸಕರು ಗೆದ್ದಿದ್ದಾರೆ. ಹಾಗಿದ್ದರೆ ಅವರು ಮತಗಳ್ಳತನ ಮಾಡಿಯೇ ಗೆಲುವು ಸಾಧಿಸಿದ್ದಾರೆ. ಎಲ್ಲ ಐನೂರು, ಸಾವಿರ, ಎರಡ್ ಸಾವಿರದಲ್ಲಿ ಗೆದ್ದಿದ್ದಾರೆ. ನಾವು ನಮ್ಮ ಶಾಸಕರು ಎರಡ್ ಸಾವಿರ ಮತದಲ್ಲಿ ಸೋತಿದ್ದಾರೆ. ಹಾಗಾದ್ರೆ ಅಲ್ಲೆಲ್ಲ ಮತಗಳ್ಳತನ ಆಗಿದ್ಯಾ? ಶಾದಿ ಹಾಕೇ ಇಲ್ವ ಅವ್ರಿಗೆ? ಬಂದು ಹತ್ತತ್ತು ಸತಿ ಓಟ್ ಹಾಕಿದ್ದಾರೆ ಅವರು.
ಇದು ಕಾಂಗ್ರೆಸ್ ಪಕ್ಷದ ನೀತಿ. ನಾನು ಆಗ್ರಹ ಮಾಡ್ತೇನೆ, ಏನು ನಿನ್ನೆ ಬಂದು ಇಡೀ ಸಂವಿಧಾನಿಕ ಸಂಸ್ಥೆಯಾದ ಚುನಾವಣೆ ಆಯೋಗಕ್ಕೆ ಇವರೇನು ನಿನ್ನೆ ಪ್ರಶ್ನೆ ಮಾಡಿ ನಿನ್ನೆ ಏನು ದಿಕ್ತಪ್ಸಂತ ಕೆಲಸವನ್ನ, ಇಡೀ ರಾಜ್ಯದ ಜನರಲ್ಲಿ ದಿಕ್ತಪ್ಸಂತ ಕೆಲಸವನ್ನ, ಚುನಾವಣೆ ಇನ್ನೇನು ಲೋಕಲ್ ಬಾಡಿ ಚುನಾವಣೆಗಳು ಬರ್ತಾ ಇದೆ, ಜನಕ್ಕೆ ಅನುಮಾನ ಮೂಡಿಸಂತ ರೀತಿಯಲ್ಲಿ ಆಯೋಗಗಳು ನ್ಯಾಯಯುತವಾಗಿ ಕೆಲಸ ಮಾಡದ ರೀತಿಯಲ್ಲಿ ಆರೋಪವನ್ನು ಮಾಡಿ ಹೋಗಿದ್ದಾರೆ. ನಾವು ನಮ್ಮ ಪಕ್ಷದ ವತಿಯಿಂದ ಅದನ್ನ ನಾವು ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ಇಂಥ ನಿಮ್ಮ ದ್ವಂದ್ವ ನಿಲುವನ್ನು ಬಿಟ್ಟು ಈ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ನೀವು ಜನರಿಗೆ ಒಳ್ಳೆ ಕೆಲಸ ಮಾಡಿ ಅಂತೇಳಿ ನಾವು ಹೇಳ್ತಾ ಆಗ್ರಹ ಮಾಡ್ತಾ ಇದ್ದೀವಿ. ನಾವೇನು ನೀವು ವಿರೋಧ ಪಕ್ಷ, ನಾವು ವಿರೋಧ ಪಕ್ಷದಲ್ಲಿ ಇದ್ದ ಕೂಡಲೇ ಇಡೀ ನೀವು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳಿಗೂ ನಾವು ವಿರೋಧ ವ್ಯಕ್ತಪಡಿಸಲ್ಲ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತಾನೆ ಹೇಳಿದ್ದೀವಿ. ನೀವು ಈ ರೀತಿ ಅಕ್ರಮಗಳು ಮಾಡಿ ಈ ರೀತಿ ನೀವು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ಬೇರೆಯವ್ರ ಮೇಲೆ ಗೂಬೆ ಕೂರಿಸಂತ ಕೆಲಸ ಮಾಡಿದಾಗ ಒಂದು ವಿರೋಧ ಪಕ್ಷವಾಗಿ ನಾವು ಅದನ್ನ ಬಹಳ ಉಗ್ರವಾಗಿ ಖಂಡಿಸೋದು ಅಷ್ಟೇ ಅಲ್ಲ, ವಿರೋಧ ವ್ಯಕ್ತಪಡಿಸಿದ್ದೀವಿ. ಹಾಗಾಗಿ ಕೂಡಲೇ ಇದನ್ನ ಇಂಥ ದ್ವಂದ್ವ ನಿಲುವನ್ನ ಬಿಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಪಕ್ಷದ ವತಿಯಿಂದ ನಾನು ಮೊದಲನೇ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನ್, ನಿನ್ನೆ ರಾಹುಲ್ ಗಾಂಧೀಜಿ ಅವರು ಬಂದು ಏನು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿರವರು ನಿನ್ನೆ ಕರ್ನಾಟಕದಲ್ಲಿ ಬಂದು ಬೀದಿ ರಂಪಾಟ ಮಾಡಿ ಹೋಗಿರೋದನ್ನ ತಾವೆಲ್ಲ ನೋಡಿದ್ದೀರಿ. ಅದಕ್ಕೂ ಮೊದಲು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಜಿರವರು ನಾಳೆ ಏನು ಮೆಟ್ರೋ ಉದ್ಘಾಟನೆಗೆ ಏನು ಕರ್ನಾಟಕ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ನಾವು ಎನ್ ಡಿ ಎ ಅಂಗಪಕ್ಷವಾಗಿ ನಮ್ಮ ಬೆಂಗಳೂರು ನಗರದ ಎಲ್ಲ ಮುಖಂಡರುಗಳು, ಶಾಸಕರು, ಪದಾಧಿಕಾರಿಗಳು ಆದಿಯಾಗಿ ಅವ್ರಿಗೂ ಸಹ ನಾಳೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದಿಂದ ಎಲ್ಲ ಮುಖಂಡರು, ನಾಯಕರು ಸಹ ಭಾಗವಹಿಸ್ತಾ ಇದ್ದೇವೆ. ಇಂದ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಹಿಂದೆ ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರು ನಗರದ ನಾಗರಿಕರು ಏನಿವತ್ತು ಈ ಟ್ರಾಫಿಕ್ ಸಮಸ್ಯೆಯಿಂದ ಏನು ಬಳಲ್ತಾ ಇದ್ದಾರೆ, ಆವತ್ತೇ ಅವರು ಮುಂದಾಲೋಚನೆ ಇಟ್ಕೊಂಡು ಆವತ್ತಿನ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿರ್ತಕ್ಕಂಥ ಶ್ರೀಯುತ ಅಬ್ದುಲ್ ಕಲಾಂಜರ್ ಅವ್ರನ್ನ ಕರೆಸಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು.
ಆವತ್ತು ಅವೇನು ನೆರವೇರಿಸಿದ್ರು, ಇವತ್ತು ಹಂತ ಹಂತವಾಗಿ ಹಂತ ಹಂತವಾಗಿ ಇವತ್ತು ಮೆಟ್ರೋ ಬಹಳ ವೇಗವಾಗಿ ಕೆಲಸ ನಡೀತಾ ಇದೆ. ಅಂತ ಒಂದು ಹಳದಿ ಲೈನ್ ಇವತ್ತೇನು ಪೂರ್ಣ ಪ್ರಮಾಣದಲ್ಲಿ ಇವತ್ತೇನು ಮುಗಿದಿದೆ. ಅದಕ್ಕೆ ನರೇಂದ್ರ ಮೋದಿಜಿಯವರು ಏನು ಬರ್ತಾ ಇದ್ದಾರೆ, ಅವರಿಗೆ ನಾವು ಪಕ್ಷದಿಂದ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ, ಈಗ ವಿಶೇಷವಾಗಿ ನಿನ್ನೆ ಸಂದರ್ಭದಲ್ಲಿ ಇವತ್ತು ಏನು ಈ ರಾಜ್ಯದಲ್ಲಿ ತಾವು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದೀರಿ, ತಾವೇ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆಯಲ್ಲಿ ತಾವು ಹೇಳ್ತಿದ್ರಿ, ಇಪ್ಪತ್ತೆಂಟಕ್ಕೆ ನಾವು ಇಪ್ಪತ್ತೈದು ಗೆಲ್ತೀರಿ, ಇಪ್ಪತ್ತಾರು ಗೆಲ್ತೀವಿ ಅಂತ ಹೇಳ್ತಿದ್ರಿ. ನಮ್ಮ ಪಕ್ಷದ ನಾಯಕರುಗಳು ಕುಮಾರಣ್ಣವರು ಬಹಳ ಬಾರಿ ಹೇಳಿದ್ರು, ಅದ್ಯಾಕೆ ಇಪ್ಪತ್ತಾರು ಗೆಲ್ತೀನಿ ಅಂತ ಹೇಳ್ತಾರೆ, ಅದ್ಯಾಕೆ ಒಂದು ಎರಡು ಯಾಕೆ ಬಿಟ್ಬಿಟ್ಟಿದಾರೆ ನನಗೆ ಗೊತ್ತಿಲ್ಲ ಅಂತ ಬಹಳ ಬಾರಿ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಚುನಾವಣೆ ಪೂರ್ವದಲ್ಲಿ ನಾವು ನೂರ ಮೂವತ್ತಾರು ಗೆಲ್ತೀರಿ ಅಂತೇಳಿ ಅವರು ಬಹಳ ಬಾರಿ ಹೇಳಿದ್ರು. ಅದೇ ಸಂದರ್ಭದಲ್ಲಿ ನಮ್ಮ ಪಕ್ಷದ ನಾಯಕರು ಇವತ್ತು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕುಮಾರಣ್ಣವರು ನಾವು ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಅವರು ಪ್ರವಾಸ ಮಾಡ್ತಾ ಇದ್ರು. ಪಂಚರತ್ನ ರಥಯಾತ್ರೆ ಅಂತೇಳಿ ಮಾಡಿದ್ರು. ನಾವು ಹೇಳ್ತೇವೆ, ಪಂಚರತ್ನ ರಥಯಾತ್ರೆ ಮಾಡೋ ಸಂದರ್ಭದಲ್ಲಿ ಸುಮಾರು ಮೂರುವರೆ ತಿಂಗಳ ಕಾಲ ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಸುಮಾರು ರಾತ್ರಿ ಎರಡು ಗಂಟೆ ಮೂರು ಗಂಟೆ ಆದ್ರೂ ಸಹ ಅಲ್ಲಿ ಜನ ಮಕ್ಕಳನ್ನ ಎತ್ಕೊಂಡು ಆ ಚಳಿ ಆ ಚಳಿಯಲ್ಲೂ ಸಹ ಕುಮಾರಣ್ಣವ್ರನ್ನ ನೋಡಬೇಕು, ಈ ರಾಜ್ಯದಲ್ಲಿ ಮತ್ತೆ ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಬಹಳ ಜನ ಹೇಳ್ತಾ ಇದ್ರು. ನಾವು ಸಹ ಆಸೆ ಇಟ್ಕೊಂಡಿದ್ವಿ, ನಾವು ಕನಿಷ್ಠ ಎಪ್ಪತ್ತೈದರಿಂದ ಎಂಬತ್ತು ಸ್ಥಾನ ಗೆಲ್ತೀವಿ ಅಂತೇಳಿ. ಆದ್ರೆ ನಾವೇನ್ ನಿರೀಕ್ಷೆ ಮಾಡಿದ್ವಿ ಅದು ಸುಳ್ಳಾಯ್ತು. ಜನ ನಮ್ಗೆ ಆಶೀರ್ವಾದ, ನಾವು ಕೇವಲ ಹತ್ತೊಂಬತ್ತು ಇಪ್ಪತ್ತು ಸ್ಥಾನದಲ್ಲಿ ನಾವು ಕೇವಲ ಹತ್ತೊಂಬತ್ತು ಇಪ್ಪತ್ತು ಸ್ಥಾನದಲ್ಲಿ ನಾವು ತೃಪ್ತಿ ಪಡಬೇಕಾಯ್ತು. ಪಕ್ಷ ಅಧಿಕಾರಕ್ಕೆ ಬಂದ್ರೆ ಚುನಾವಣೆ ಆಯೋಗ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಬೇರೆ ಪಕ್ಷದವರು ಏನಾದ್ರೂ ಗೆದ್ರೆ ಆವಾಗ ಚುನಾವಣೆಯಲ್ಲಿ ಅಕ್ರಮ ಆಗಿದೆ. ಈಗ ಬಹಳ ದೊಡ್ಡ ಮಟ್ಟಕ್ಕೇನೆ ನಿನ್ನೆ ಬೀದಿ ನಾಟಕ ಮಾಡಿ ಹೋಗಿದ್ದಾರೆ. ಕಾಂಗ್ರೆಸ್ನ ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ಈ ದೇಶದಲ್ಲಿ ಮುಂದೆ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಬಹಳ ಬಹಳ ಕಡೆ ಎಲ್ಲ ರಾಜ್ಯದಲ್ಲೂ ಸಹ ಈಗಾಗಲೇ ಅವರು ಜಾಥಾನು ಮಾಡ್ತಾ ಇದ್ದಾರೆ. ಮಾಡ್ಕೊಂಡು ಅವ್ರು ಅವ್ರ ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದಂತ ವಿಚಾರ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಚುನಾವಣೆ ಆಯೋಗಕ್ಕೆ ಇವರು ಮುಂಚೆನೆ ಒಂದು ಪತ್ರವನ್ನು ಬರೀತಾರೆ. ಎಂಟನೇ ತಾರೀಕು ನಾವು ಚುನಾವಣೆ ಅಕ್ರಮಗಳ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತೇಳಿ ಚುನಾವಣೆ ಆಯೋಗನೂ ಒಂದು ಇವ್ರಿಗೊಂದು ಪತ್ರವನ್ನು ಬರೀತಾರೆ. ನೋಡಪ್ಪ, ಆಯ್ತು, ನಿಮ್ಗೆ ಒಂದು ಗಂಟೆಯಿಂದ ಮೂರು ಗಂಟೆ ತನಕ ನಾವು ನಿಮ್ಗೆ ಕಾಲಾವಕಾಶ ಕೊಡ್ತೀವಿ. ನಾವು ಎಲ್ಲಿ ಲೋಪಗಳಾಗಿದೆ, ಎಲ್ಲಿ ಅಕ್ರಮ ಮತದಾನ ಆಗಿದೆ, ಎಲ್ಲಿ ಮತ ಖರೀದಿ ಮಾಡಿದ್ದಾರೆ, ದಯಮಾಡಿ ನೀವು ಸುಮ್ಮನೆ ರೋಡಲ್ಲಿ ನೀವು ಬಂದು ಆರೋಪ ಮಾಡಿ ಹೋಗೋದು ಬೇಡ. ದಯಮಾಡಿ ಎಲ್ಲೆಲ್ಲಿ ಸಮಸ್ಯೆಗಳಾಗಿದೆ, ಎಲ್ಲಿ ನಿಮ್ಗೆ ಯಾವ ರೀತಿ ಮಾಹಿತಿ ಸಿಕ್ಕಿದೆ ಅದು ಹೇಳಿದ್ದಾರೆ. ಇವತ್ತು ಆರು ತಿಂಗಳು ಅವರು ಪಾಪ ಇದನ್ನು ಸಂಶೋಧನೆ ಮಾಡ್ಬಿಟ್ಟಿದ್ದಾರಂತೆ. ಕಾಂಗ್ರೆಸ್ನವರು ಆರು ತಿಂಗಳ ಕಾಲ ಸಂಶೋಧನೆ ಮಾಡ್ಬಿಟ್ಟಿದ್ದಾರೆ. ಆರು ತಿಂಗಳು ಸಂಶೋಧನೆ ಮಾಡಿ ವಿರೋಧ ಪಕ್ಷ ನಾಯಕರು ಆದೇ ಎಲ್ಲ ಬಂದು ಬೀದಿ ರಂಪ ಮಾಡಿ ಹೋದ್ರಲ್ಲ, ಚುನಾವಣೆ ಆಯೋಗರು ನಿಮ್ಗೆ ಟೈಮ್ ಕೊಟ್ಟಿದ್ರಲ್ವಾ, ಯಾಕೆ ನೀವು ಪ್ರಮಾಣ ಪತ್ರ ಸಲ್ಲಿಸಲಿಲ್ಲ? ಸಲ್ಲಿಸ್ಬೇಕಲ್ವಾ? ಸಲ್ಲಿಸ್ಲೇ ಇಲ್ಲ. ಯಾಕೆ ಸಲ್ಲಿಸಲಿಲ್ಲ ಅಂದ್ರೆ ಬರೀ ಆರೋಪ ಮಾಡೋದಷ್ಟೇನೆ. ನಾನು ಕೇಳ್ತೇನೆ ರಾಹುಲ್ ಗಾಂಧೀಜಿರವ್ರೆ, ಈಗಾಗಲೇ ಲೋಕಸಭೆಯಲ್ಲಿ ನಡೀತಾ ಇದೆ, ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ನೀವು ಅಧಿಕೃತ ವಿರೋಧ ಪಕ್ಷದ ನಾಯಕರು, ನೀವು ಲೋಕಸಭೆಯಲ್ಲಿ ನೀವು ಮಾತಾಡ್ಬೋದಾಗಿತ್ತಲ್ವಾ? ಅವತ್ತು ಸಹ ಪೂಜ್ಯ ದೇವೇಗೌಡರು ಸಾಹೇಬರಾಗ್ಲಿ, ಕುಮಾರಣ್ಣವರಾಗ್ಲಿ, ನಮ್ಮ ಪಕ್ಷದ ಯಾವುದೇ ನಾಯಕರಾಗ್ಲಿ, ಯಾವುದೇ ಸಂವಿಧಾನಿಕ ಸಂಸ್ಥೆಗಳನ್ನ ನಾವು ನಿಲ್ಲಿಸಂತ ಕೆಲಸವನ್ನ ನಾವು ಮಾಡಲಿಲ್ಲ. ಜನರ ತೀರ್ಪು ಜನಾರ್ದನ ತೀರ್ಪು ಅಂತೇಳಿ ನಾವು ತಲೆಬಾಗಿ ಜನ ಕೊಟ್ಟಂತ ತೀರ್ಮಾನವನ್ನ ನಾವು ಗೌರವಿಸಿದ್ದೀವಿ. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತೇನು ಇಡೀ ದೇಶದಲ್ಲಿ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ, ಪ್ರಾದೇಶಿಕ ಪಕ್ಷಗಳನ್ನ ಯಾರಾದರೂ ಈ ದೇಶದಲ್ಲಿ ಸರ್ವನಾಶ ಮಾಡಿದ್ರೆ ಆ ಕೀರ್ತಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಕಾಂಗ್ರೆಸ್ ಪಕ್ಷದ ಇವತ್ತೇನು ಗಾಂಧಿ ಕುಟುಂಬ ಇದೆ ಅವ್ರಿಗೆ ಸಲ್ಲುತ್ತೆ. ಇಷ್ಟೆಲ್ಲ ಇದ್ರೂ ಸಹ ನಾನು ಕಾಂಗ್ರೆಸ್ ಪಕ್ಷ ಇವತ್ತು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ನಾವು ಹೇಳ್ಬೋದು, ನಾವು ಸುಮಾರು ಮೂವತ್ತೈದು ಕಡೆ ಎರಡನೇ ಸ್ಥಾನದಲ್ಲಿದ್ದೀವಿ. ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಿದ್ರು ಸಹ ನಾನು ಮೂವತ್ತೈದು ಕಡೆ ನಾವು ಎರಡನೇ ಸ್ಥಾನದಲ್ಲಿದ್ವಿ. ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರದಲ್ಲಿ ನಾವು ಹದಿನಾರರಿಂದ ಹದಿನೇಳು ಸೀಟ್ ಸೋತಿದ್ವಿ. ಆದ್ರೆ ನಾವು ಅವಾಗ ಅದೇ ರೀತಿ ಮಾತನಾಡ್ಬೋದಾಗಿತ್ತಲ್ವಾ? ನಾವು ಅಂತ ಕೆಲಸವನ್ನು ನಾವು ಮಾಡ್ಲಿಲ್ಲ. ಅದು ಒಂದು ಭಾಗ. ಈಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಹೇಳಿದ್ರಲ್ವಾ, ನೂರ ಮೂವತ್ತಾರು ಗೆದ್ದೇ ಗೆಲ್ತೀವಿ ಅಂತೇಳಿ. ನಿಮ್ಗೆ ಗೊತ್ತಿತ್ತು ನೂರ ಮೂವತ್ತಾರು ನಾವು ಗೆಲ್ತೀವಿ ಅಂತೇಳಿ? ಅವ್ರು ಹೇಳ್ದಂತ ನಿಗದಿ ಮಾಡಿದಂತ ಕ್ಷೇತ್ರಗಳಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಏನ್ ಏನ್ ಹೇಳಿದ್ರು, ಅದರಲ್ಲಿ ನೂರ ಮೂವತ್ತೈದು ಸ್ಥಾನ ಗೆದ್ರು, ಒಂದು ಸ್ಥಾನ ಜಯನಗರದಲ್ಲಿ ಸೋತ್ರು. ಅಲ್ಲಿ ಬೀದಿ ರಂಪ ಮಾಡಿದ್ರು, ಬಹಳ ದೊಡ್ಡ ಹೋರಾಟವನ್ನೇ ಮಾಡಿದ್ರು. ಹಾಗಾದ್ರೆ ನೀವು ನೂರ ಮೂವತ್ತೈದು ಸ್ಥಾನ ಏನ್ ಗೆದ್ರಲ್ಲ ತಾವು, ಹಾಗಾದ್ರೆ ನಾವು ಹೇಳ್ಬೋದಲ್ಲ ನೀವೆಲ್ಲ ಅಲ್ಲೆಲ್ಲ ಏನು ಖರೀದಿ ಮಾಡಿದ್ರಾ ಅಥವಾ ಮಿಷಿನ್ ಅಡ್ಜಸ್ಟ್ ಮಾಡಿದ್ರಾ? ಇದೇ ಪಕ್ಕದ ರಾಜ್ಯದಲ್ಲಿ ತೆಲಂಗಾಣದಲ್ಲಿ ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅಲ್ಲಿ ಗೆದ್ದಿದ್ದೀರಿ. ಹಾಗಾದ್ರೆ ಅಲ್ಲಿ ಯಾವುದು ಚುನಾವಣೆ ಅಕ್ರಮ ಆಗ್ಲೇ ಇಲ್ವಾ? ಅಲ್ಲೆಲ್ಲ ಸರಿ ಇತ್ತು. ಸಾವಿರದ ನೂರ ಹದಿನಾರು, ಎಪ್ಪತ್ತೈದು ಸಾವಿರದ ಒಂಬೈನೂರ ಹದಿನೇಳು ಚಾಮರಾಜಪೇಟೆಯಲ್ಲಿ. ಮಹದೇವಪುರದಲ್ಲಿ ಒಂದ್ ಲಕ್ಷ ಹದಿನೈದು ಸಾವಿರದ ಐನೂರ ಎಂಬತ್ತಾರು, ಬಿಜೆಪಿ ಇಪ್ಪತ್ತೆರಡು ಸಾವಿರ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು. ಮಹದೇವಪುರ ಎಷ್ಟು ದೊಡ್ಡ ಕ್ಷೇತ್ರ, ಎಷ್ಟು ಮತದಾರರಿದ್ದಾರೆ ಅಲ್ಲಿ? ಏಳು ಲಕ್ಷ ಎಂಟು ಲಕ್ಷಕ್ಕೂ ಹೆಚ್ಚು ಮತದಾರರಿರ್ತಕ್ಕಂಥ ಒಂದು ಕ್ಷೇತ್ರ ಮಹದೇವಪುರ ವಿಧಾನಸಭಾ ಕ್ಷೇತ್ರ. ನೀವು ಅಲ್ಲಿ ಆರೋಪ ಮಾಡಿ ಹೋಗಿದ್ದೀರಿ. ಹಾಸ್ಯಾಸ್ಪದ ಅಂದ್ರೆ ಇದು ಒಂದ್ ಕಡೆ, ಇದೊಂದು ಭಾಗ. ಇಲ್ಲಿ ನೋಡಿ, ಇವರು ಹೇಳ್ತಾರೆ ಪೂರ್ತಿ ದಾಖಲೆ ತೆಗ್ಸಿದ್ದೇವೆ ನಾವು. ಹೇಳಿದಾರಲ್ಲ, ನಾವು ಎಲೆಕ್ಷನ್ ಇದ್ರಲ್ಲೇ ಪ್ರಿಂಟ್ಔಟ್ ತೆಗ್ಸಿರೋದು. ಇವತ್ತು ಕಾಂಗ್ರೆಸ್ ನಾಯಕರು, ಮಹಾನ್ ನಾಯಕರು ಹೇಳ್ಬಿಟ್ಟಿದ್ದಾರೆ, ಎಲೆಕ್ಷನ್ ವೆಬ್ಸೈಟ್ ಅಲ್ಲಿ ದತ್ತಾಂಶನೇ ತೆಗೆದಾಕ್ಬಿಟ್ಟಿದ್ದಾರೆ, ಇಲ್ವಂತೆ. ಈಗ ನಾನು ಪಕ್ಷದ ಕಚೇರಿಗೆ ಬಂದ್ಮೇಲೆ ಈಗ ತೆಗ್ಸಿರ್ತಕ್ಕಂಥದ್ದು ನೋಡಿ. ನಾನು ಹೇಳ್ತೀನಿ, ಉದಾಹರಣೆಗೆ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಮತ್ತೆ ನಮ್ಮ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ಒಂದು ಎಕ್ಸಾಂಪಲ್. ಎಲ್ಲ ತೆಗ್ಸಿದ್ದೀನಿ ಕಂಪ್ಲೀಟ್, ಬಟ್ ಎರಡು ಕ್ಷೇತ್ರದ ಮಾತ್ರ ತಮ್ಗೆ ಹೇಳ್ತೀನಿ. ಒಂದು ಡೋರ್ ನಂಬರ್ ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಡೋರ್ ನಂಬರ್ ಎಪ್ಪತ್ತೆರಡು ಬಾರ್ ಮೂರು, ಪ್ಲಾಟ್ ನಂಬರ್ ಎಪ್ಪತ್ತು, ಪ್ಲಾಟ್ ನಂಬರ್ ಎಂಬತ್ತೊಂಬತ್ತು. ಅಲ್ಲಿ ಮನೆ ಇರೋದು ಹತ್ತಕ್ಕೆ ಹದಿನಾರು. ಹೋಗಿ ನೀವು ಅಳ್ಬಿಡಿ, ಹತ್ತಕ್ಕೆ ಹದಿನಾರು, ನಲವತ್ತೆಂಟು ಓಟಿದೆ, ನಲವತ್ತ ಎಂಟು ಓಟಿದೆ. ಹತ್ತಕ್ಕೆ ಹದಿನೈದು ನಲವತ್ತೆಂಟು ಜನ ವಾಸ ಮಾಡಕ್ಕಾಗತ್ತಾ? ಅದೇನು ಅಪಾರ್ಟ್ಮೆಂಟ್ ಅಲ್ಲ, ಫ್ಲಾಟ್ ಅಲ್ಲ, ಇಲ್ಲಿ ಸ್ಲಮ್ ಅಲ್ಲಿ. ಅದೊಂದು ಡೋರ್ ನಂಬರ್ ಇನ್ನೂರ ಎಪ್ಪತ್ತೊಂದು ಮೂವ ಅಲ್ಲಿ ನೋಡಿ, ಯಾವುದು ಸಹ ಟ್ವೆಂಟಿ ತರ್ಟಿ ಸೈಟಿಗಿಂತ ದೊಡ್ಡದಲ್ಲ, ಇನ್ನು ಅದಕ್ಕಿಂತ ಚಿಕ್ಕ ಸೈಟ್ ಇದು. ಮೂವತ್ತೊಂದು ನಂಬರ್ ಇದೆ, ಮೂವತ್ತೊಂದು ಓಟ್ ಇದೆ. ನೀವು ಐದು ಜನ ಇಲ್ಲ ಮನೆಯಲ್ಲಿ.
ಆಮೇಲೆ ಪ್ಲಾಟ್ ನಂಬರ್ ನೂರ ಇಪ್ಪತ್ತು, ಡೋರ್ ನಂಬರ್ ಒಂಬತ್ತು ಬಾರ್ ಒಂದು, ಐವತ್ತೈದು ನಂಬರ್ ಇದೆ. ನೀವು ತೆಗೆದು ನೋಡಿ, ಇಲ್ಲೇನೆ ನಿಮ್ಗೆ ಹೊಡೀರಿ, ಐವತ್ತೈದು ಓಟ್ ಇದೆ. ಆಮೇಲೆ ಹನ್ನೊಂದು, ಬೂತ್ ನಂಬರ್ ಹನ್ನೊಂದು, ನಲವತ್ತು ನಲವತ್ತು ಓಟ್ ಇದೆ ಸೇಮು. ಆಮೇಲೆ ಡೋರ್ ನಂಬರ್ ಹದಿನಾಲ್ಕು, ಇಪ್ಪತ್ತೊಂದು ಓಟ್ ಇದೆ. ಡೋರ್ ನಂಬರ್ ಇಪ್ಪತ್ತೊಂಬತ್ತು, ಮೂವತ್ತೆಂಟು ಓಟ್ ಅಂತ ಹೇಳ್ತೀವಿ. ನಾವು ಹೇಳ್ತಾ ಇದ್ದೀವಿ, ಈಗಾಗಲೇ ತಾವು ಹೇಳಿದ್ದೀವಿ. ಈಗ ಚುನಾವಣೆ ಆಯೋಗ ಕೇಳಿದ್ದಾರೆ ತಮಗೆ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳ್ತಾರೆ, ನನ್ನ ಸೋಲಿಗೂ ಕಾರಣ ಏನು ಅಕ್ರಮ ಕಾರಣ ಅಂತ ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಸಹ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಕಲಿ ಮತದಾನ ಮಾಡಿ ಟಾರ್ಗೆಟ್ ಮಾಡಿ ನನ್ನ ಸೋಲಿಸ್ಬಿಟ್ರು ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನೀವು ಒಂಬತ್ತು ಬಾರಿನ ಹತ್ತು ಬಾರಿನ ಗೆದ್ದಿದ್ದೀರಿ, ಒಂದು ಬಾರಿ ಸೋತಿದ್ದೀರಿ. ಸೋತ್ ಮೇಲೆ ನೀವು ರಾಜ್ಯಸಭೆಯಲ್ಲಿ ಇದ್ದೀರಿ, ಈಗ ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ. ಈಗ ಹೋದ ಚುನಾವಣೆಯಲ್ಲಿ ತಾವು ಲೋಕಸಭೆಯಲ್ಲಿ ಸೋತ್ರಿ. ಈಗ ಮತ್ತೆ ನೀವು ಅಲ್ಲಿ ನಿಮ್ಮ ಹಳಿಯವರು ಅವರೇ ಗೆದ್ದಿದ್ದಾರೆ. ನೀವು ಸೋತವ್ರು ಮಾತ್ರ ಮತ ಕಳ್ಳತನ. ನಿಮ್ಮ ಮನೆಯವರು ಈಗಾಗಲೇ ರಾಧಾಕೃಷ್ಣ ಸರ್ ಗೆದ್ದಿದ್ದಾರೆ, ಈಗೇನು ಅಕ್ರಮ ಆಗ್ಲಿಲ್ವಾ? ಈಗೇನು ಮತಗಳ್ಳತನ ಆಗ್ಲಿಲ್ಲ? ಆಗ ನೀವು ಮತಗಳ್ಳತನ ಮಾಡಿ ಗೆದ್ದಿದ್ದೀರಾ? ಈಗ ಅವ್ರ ಮೇಲೆ ಸೋಲ್ಲಿಕ್ಕೆ ಇಷ್ಟೆಲ್ಲ ಮಾಡಿದ್ರೆ, ಅವರು ಸೋತವಾಗ ಮತಗಳ್ಳತನ, ಈಗ ಇವ್ರ ಕುಟುಂಬದಲ್ಲೇ ಮತ್ತೆ ಗೆದ್ದಿದ್ದಾರಲ್ಲ, ಇಲ್ಲಿ ಮತಗಳ್ಳತನ ಆಗ್ಲಿಲ್ವಾ? ಪ್ರಾಮಾಣಿಕವಾಗಿ ಗೆದ್ದಿದ್ದಾರಾ? ಇದು ಒಂದು ಭಾಗ. ಈಗಾಗಲೇ ಅದು ನನ್ನ ಕ್ಷೇತ್ರ ಒಳಗೊಂಡಂತೆ ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಾನು ವಾಸ ಮಾಡ್ತಕ್ಕಂಥ ಕ್ಷೇತ್ರ. ಈಗಾಗಲೇ ಅಲ್ಲಿ ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ. ನಾನು ಹೇಳ್ತೇನೆ ನೋಡಿ, ಅಂಕಿ ಅಂಶ ಹೇಳ್ತೇನೆ. ಅವ್ರು ಹೇಳಿದ್ದಾರೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಮುಂದು ಅಂತ ಹೇಳಿದ್ದಾರೆ. ಅಲ್ಲ, ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೂ ಅವ್ರಿಗೂ ವ್ಯತ್ಯಾಸ ಇರ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾನು ತೆಗ್ಸಿದ್ದೀನಿ, ವಿತ್ ಫೋಟೋ ಸಮೇತ ತೆಗ್ಸಿದ್ದೀನಿ. ಗಾಂಧಿನಗರದಲ್ಲಿ ಇದು ಫಸ್ಟ್ ಇದು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಹೇಳ್ಬಿಡ್ತೀನಿ. ಈಗಾಗಲೇ ಸಿ ವಿ ರಾಮನ್ ನಗರ, ನಮ್ಮ ಸರ್ವ ಈ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಬಿ ಸಿ ಮೋಹನ್ ಅವರು ಏನು ಗೆದ್ದಿದ್ದಾರೆ ಪಾರ್ಲಿಮೆಂಟ್ ಲೋಕಸಭಾ ಸದಸ್ಯರು. ನಮ್ಮ ಸರ್ವಜ್ಞ ನಗರದಲ್ಲಿ ಕಾಂಗ್ರೆಸ್ಗೆ ಒಂದು ಲಕ್ಷ ನಲ್ವತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮತ ಬಂದಿದೆ ಕಾಂಗ್ರೆಸ್ಗೆ. ಬಿಜೆಪಿಗೆ ಅರವತ್ತಾರು ಸಾವಿರದ ಐನೂರ ಐವತ್ತು ಮತ ಬಂದಿದೆ. ಎಷ್ಟು ಬಂತು? ಒಂದಿಷ್ಟು ಡಬಲ್ ಆಯ್ತಲ್ವಾ? ಅಲ್ಲೇನು ಅಕ್ರಮ ಆಗ್ಲಿಲ್ಲ. ಸಿ ವಿ ರಾಮನಗರಕ್ಕೆ ಬನ್ನಿ, ಅಲ್ಲಿ ಕಾಂಗ್ರೆಸ್ ಐವತ್ಮೂರು ಸಾವಿರದ ಮುನ್ನೂರ ನಲವತ್ತಾರು, ಬಿಜೆಪಿ ಎಪ್ಪತ್ಮೂರು ಸಾವಿರದ ನಾನ್ನೂರ ಅರವತ್ತು. ಶಿವಾಜಿನಗರ ಕಾಂಗ್ರೆಸ್ಗೆ ಎಪ್ಪತ್ತು ಸಾವಿರದ ಏಳ್ನೂರ ಮೂವತ್ತೊಂದು, ಬಿಜೆಪಿ ನಲವತ್ಮೂರು ಸಾವಿರದ ಇನ್ನೂರ ಇಪ್ಪತ್ತೊಂದು.
ಶಾಂತಿನಗರ ಎಪ್ಪತ್ತು ಸಾವಿರದ ನೂರ ಎಂಬತ್ನಾಲ್ಕು ಕಾಂಗ್ರೆಸ್, ಬಿಜೆಪಿ ನಲವತ್ತೊಂಬತ್ತು ಸಾವಿರ. ಗಾಂಧಿನಗರ ಐವತ್ತೊಂದು ಸಾವಿರದ ನೂರ ಇಪ್ಪತ್ಮೂರು ಕಾಂಗ್ರೆಸ್, ಬಿಜೆಪಿ ಎಪ್ಪತ್ನಾಲ್ಕು ಸಾವಿರದ ನಾನೂರ ನಲವತ್ತೇಳು ಮತ. ರಾಜಾಜಿನಗರ ಮೂವತ್ತಾರು ಸಾವಿರದ ನಾನೂರ ಎಂಬತ್ತೆಂಟು ಕಾಂಗ್ರೆಸ್, ಎಪ್ಪತ್ತೈದು ಸಾವಿರದ ಒಂಬೈನೂರ ಹದಿನೇಳು ಬಿಜೆಪಿ.